ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜ ನಾಯ್ಕ್ ಹರಪನಹಳ್ಳಿ. ಇದರಿಂದ ದೇವನಹಳ್ಳಿ ತಾಲೂಕಿನ ದೊಡ್ಡಸಣ್ಣೆ ನ್ಯೂಸ್ ದೊಡ್ಡಸಣ್ಣೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಸಾಮಾನ್ಯ ಸಭೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಮಾತ್ರ ವೀಕ್ಷಿಸಿ. ಹಾಲು ಉತ್ಪಾದಕರ ಸಹಕಾರ ಸಂಘ ಉತ್ತಮ ಲಾಭದಾಯಕವಾಗಿ ಸಂಘಗಳು ಬೆಳೆಯಬೇಕಾದರೆ ಹೆಚ್ಚೆಚ್ಚು ಹಾಲನ್ನು ಡೈರಿಗಳಿಗೆ ಹಾಲು ಹಾಕುವ ಜೊತೆಗೆ ಉತ್ತಮ ಫ್ಯಾಟ್ನೊಂದಿಗೆ ಹಾಲು ನೀಡಿ- ನೀಡಿದಾಗ ಮಾತ್ರ ಹೆಚ್ಚು ಲಾಭಾಂಶ ರೈತರು ಪಡೆಯಬಹುದು ಎಂದು ಬೆಂಗಳೂರು ಸಹಕಾರ ಸಂಘ ಹಾಲು ಒಕ್ಕೂಟದ ಹಾಲಿ ನಿರ್ದೇಶಕರಾದ ಇರಿಗೇನಹಳ್ಳಿಯ ಬಿ ಶ್ರೀನಿವಾಸ್ ಅವರು ಹೇಳಿದ್ದಾರೆ. ಬೆಂಗಳೂರು ಜಿಲ್ಲೆಯ ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಅಣ್ಣೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೊಡ್ಡ ಸಣ್ಣ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಭೆ ಸಂಘದ ಆವರಣದಲ್ಲಿ ಇಂದು ಸೋಮವಾರ ನಡೆಯಿತು. ಸಂಘದ ಸಾಮಾನ್ಯ ಸಭೆ ತಿಳುವಳಿಕೆ ಪತ್ರದ ಆ, ಓದಿ ದಾಖಲನ್ನು ಮಾಡಲಾಯಿತು. ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ನಡವಳಿಕೆಯನ್ನ ಓದಿ ದೃಢೀಕರಿಸಿದರು. ಇನ್ನು ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ವಾರ್ಷಿಕ ವರದಿಯನ್ನು ಪರಿಶೀಲಿಸಿ ಸಭೆಯನ್ನ ಅಂಗೀಕರಿಸಲಾಯಿತು. ದೊಡ್ಡ ಸಣ್ಣ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ಸಂಘದ ಅಧ್ಯಕ್ಷರಾದ ಸವಿತಾ ಎಂರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನ ನಡೆಸಲಾಯಿತು. ಬೆಂಗಳೂರು ಸಹಕಾರ ಸಂಘ ಹಾಲು ಒಕ್ಕೂಟದ ದೇವನಹಳ್ಳಿ ಶಿಬಿರ ಸಹಕಾರ ರತ್ನ ಪುರಸ್ಕೃತರಾದ ಮಾಜಿ ಉಪಾಧ್ಯಕ್ಷರು ಹಾಲಿ ನಿರ್ದೇಶಕರಾದ ಇರಿಗೇನಹಳ್ಳಿ ಬಿ ಶ್ರೀನಿವಾಸ್ ಅವರು ಹಾಗೂ ಬೆಂಗಳೂರು ಸಹಕಾರ ಸಂಘ ಹಾಲು ಒಕ್ಕೂಟದ ದೇವನಹಳ್ಳಿ ಶಿಬಿರ ಶಿಬಿರದ ವಿಸ್ತರಣಾಧಿಕಾರಿಗಳಾದ ಎಚ್ ಹೇಮಾರವರು, ಇನ್ನು ಅಣ್ಣೇಶ್ವರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ದೊಡ್ಡಸಣ್ಣೆ ಮುನಿರಾಜ್ ಅವರು ಮುಖ್ಯ ಅತಿಥಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ದೊಡ್ಡಸಣ್ಣೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸ- ಸಭೆಯನ್ನ ಈ ಸಭೆಯಲ್ಲಿ ಸಹಕಾರ ರತ್ನ ಪುರಸ್ಕೃತರು ಮಾಜಿ ಉಪಾಧ್ಯಕ್ಷರು ಹಾಲಿ ನಿರ್ದೇಶಕರಾದ ಹಿರಣ್ಗಳ್ಳಿ ಬಿ ಶ್ರೀನಿವಾಸ್ ಅವರು ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಉನ್ನತ ರೀತಿಯಲ್ಲಿ ಪ್ರಗತಿಯಲ್ಲಿ ಕಾಣಬೇಕಾದ್ರೆ ಡೈರಿಗಳಲ್ಲಿ ಉತ್ತಮವಾದ ಹಾಲನ್ನು ರೈತರು ಕೊಡಬೇಕು. ಗ್ರಾಮಗಳಲ್ಲೆಲ್ಲ ಹೆಚ್ಚು ಹೆಚ್ಚು ಹೈನುಗಾರಿಕೆಯಲ್ಲಿ ರೈತರು ಹಸುಗಳನ್ನು ಸಾಕಬೇಕು. ಹೆಚ್ಚಿನ ರೀತಿಯಲ್ಲಿ ಹಾಲು ಉತ್ಪಾದನೆ ಮಾಡಬೇಕು. ಡೈರಿಗಳ ಮೂಲಕ ಹಸು ಸಾಕಾಣಿಕೆ ಸಾಲ ನೀಡುತ್ತಾರೆ. ಇನ್ನು ಹಸು ಸಾಕಲು ಶಿಬಿರಗಳ ವತಿಯಿಂದ ಅನೇಕ ರೀತಿಯ ಸೌಲಭ್ಯಗಳನ್ನು ಸಹ ನಾವು ಒದಗಿಸುತ್ತೇವೆ ಎಂದು ಭರವಸೆಯನ್ನು ನೀಡಿದ್ದಾರೆ. ಆಡಳಿತ ಮಂಡಳಿ ಸದಸ್ಯರುಗಳಾದ ಅಧ್ಯಕ್ಷ ಸವಿತಾ ಎಂ, ಉಪಾಧ್ಯಕ್ಷ ಮುನಿರಾಜು ಡಿಎಂ, ನಿರ್ದೇಶಕರುಗಳಾದ ನಂಜೇಗೌಡ, ಎನ್ ಮುನಿಯಪ್ಪ, ಟಿ ಅಂಜನಪ್ಪ, ಎಂ ನಾರಾಯಣಪ್ಪ, ಅಂಜನಪ್ಪ, ಮುನಿ ಮುನಿನಾರಾಯಣಪ್ಪ, ಮುನಿರಾಜು, ಸರ್ಕಾರಿ ನಾಮಿನಿ ಸದಸ್ಯ ಅಶೋಕ್ ಎಸ್ ಮುನಿರಾಜು, ಪ್ರೇಮಾ ಆರ್, ನರಸಮ್ಮ ಹಾಗೂ ಮತ್ತು ಸಿಬ್ಬಂದಿಗಳಾದ ಕಾರ್ಯನಿರ್ವಾಹಕ ಅಧಿಕಾರಿ ಡಿಎಸ್ ಮುನಿಕಾಳಪ್ಪ, ಸಹಾಯಕ ವೈ ನಾಗರಾಜು ಅವರುಗಳು ಕೂಡ ಹಾಜರಾಗಿದ್ದರು.
ಲಕ್ಷ ಕಾಂಟ್ರಾಕ್ಟ್
ಅಲ್ಲ, ಏಳು ಲಕ್ಷ.
ಅಲ್ಲ, ನೀವು ನೀವು ಮಾತಾಡ್ಬೇಕದ್ನ ಬೋರ್ಡ್ ಅವರು.
ಅವ್ರು ಕೊಡೋದು ಮೂರುವರೆ.
ಅಲ್ಲ, ಎಲ್ಲ ಸೇರಿ ಏಳು ಏಳು ಲಕ್ಷ ಚಿಲ್ಲರೆ ಆಗ್ತದೆ.
ಪ್ಲಾನ್ ಎಸ್ಟಿಮೇಟ್ ಪ್ಲಾನ್ ಎಸ್ಟಿಮೇಟ್ ಮಾಡಿಸ್ಬೇಕು, ಪಂಚಾಯತಿ ಲೈಸೆನ್ಸ್ ತಗೊಬೇಕು,
ಹ್ಮ್
ಆಗಲ್ಲ, ಸೀಟ್ ಹಾಕಮ್ಮ ಅಷ್ಟೇ.
ಅವೆಲ್ಲ ತಗೊಂಡು ಮಾಡಿದ್ರೆ ಶೀಟ್ ಹಾಕಕ್ಕೆ
ಹ್ಮ್
ಕೊಡಲ್ಲ.
ಒಕ್ಕೂಟದಿಂದ ದುಡ್ಡು ಕೊಡಲ್ಲ,
ಕೊಡಲ್ಲ.
ಕೊಡಲ್ಲ ಸೀಟ್ಗೆ.
ಶೀಟ್ ಹಾಕಕ್ಕೆ ಕೊಡಲ್ಲ. ಹ್ಮ್
ನೀವು ಎಷ್ಟು ಕೊಡ್ತೀರಾ?
ಮೂರುವರೆ ಲಕ್ಷ ಕೊಡ್ತೀವಿ.
ಮೂರುವರೆ ಲಕ್ಷ ಕೊಡ್ತಾರೆ, ಬಟ್ ಅದೇನ್ ಸಂಘದಿಂದ ವಾಪಸ್ ಕೊಡೋಷ್ಟಿಲ್ಲ.
ನೀವೇನು ವಾಪಸ್ ಕೊಡಿಸ್ತಿಲ್ಲ, ಮೂರುವರೆ ಲಕ್ಷ ಕೊಡ್ತೀವಿ. ನಿಮ್ಮ ಹತ್ರ ಮೂರುವರೆ ಒಂದು ನಾಲ್ಕೂವರೆ ಅಂದ್ರೂ ಏಳು ಏಳು ಲಕ್ಷ.
ಮಾಡಿದ್ರು. ಈಗ ನಾನು ಕೇಳ್ದೆ, ದುಡ್ಡು ಕೊಡ್ತಾ ಇಲ್ಲ ಕೊಡ್ಸು ಅಂತ.
ಎರಡು ನಿಮಿಷ.
ಆಮೇಲೆ ಮಧ್ಯದಲ್ಲಿ ಹೋಗಿ ನಾಲ್ಕು ಸಾವಿರ ಕೊಡಿಸ್ದೆ.
ಹಾಂ,
ಸರ್, ಅವ್ನಿಗೆ ಏನೋ ಕಷ್ಟ ಆಯ್ತಂತೆ, ನಾಲ್ಕು ಸಾವಿರ ಕೊಡಿ ಸರ್.
ಆ ಆ ದುಡ್ಡನ್ನ ಆ ದುಡ್ಡು ಡ್ರಾ ಮಾಡ್ತಾ ಇಲ್ಲ, ಬಿಡ್ತಾ ಇಲ್ಲ ಅವರು ತಗೊಳಕ್ಕೆ.
ಆ ದುಡ್ಡನ್ನ ಎಸ್ ಬಿ ಅಕೌಂಟ್ ದುಡ್ಡು. ಹಾಂ ಹಾಂ ಅವ್ರು ಬಿಡ್ತಾ ಇಲ್ಲ. ಇದು ಲೋನ್ ಅದಲ್ಲ, ಲೋನ್ ಅಕೌಂಟ್ ಅದಲ್ಲ, ಬರೋಡಾ ಬ್ಯಾಂಕು.
ಹಾಂ, ಯಾವ ಬ್ಯಾಂಕು? ಹಾಂ ಹಾಂ,
ಅವರು ಏನ್ ಹೇಳ್ತಾರೆ, ಲೋನ್ ಅಕೌಂಟ್ ಕ್ಲಿಯರ್ ಮಾಡು, ನೀನು ಎಸ್ ಬಿ ಅಕೌಂಟ್ ದುಡ್ಡು ನೀನು ಎತ್ಕ.
ಎಷ್ಟು ಲೋನ್ ಎಷ್ಟಿದೆ?
ಇಪ್ಪತ್ತೆಂಟು ಸಾವಿರ.
ಮತ್ತೆ ಲೋನ್ ಲೋನ್ ಇದ್ರೆ ಅವ್ರು ಎಸ್ ಬಿನಾಗ ಅಷ್ಟು ದುಡ್ಡು ಇದೆ, ಲೋನೇ ಬೇರೆ ಇದೇ
ಅಮೌಂಟ್ ಎಷ್ಟಿದೆ?
ಇಪ್ಪತ್ತೊಂದು ಸಾವಿರ ಅದೇ,
ಬೇರೆ.
ಹಾ ಹಾ
ಇಪ್ಪತ್ತೊಂದು ಸಾವಿರ ನಾಲ್ಕು ಸಾವಿರ ಡ್ರಾ ಮಾಡ್ಕೊಂಡ ಎಸ್ ಬಿ ಅಕೌಂಟ್ನ ಲಾಕ್ ಮಾಡಿದ್ರು. ಈ ಸಾಲ ಹರಿಸ್ರೆ ನಿನಗೆ ದುಡ್ಡು ಕೊಡ್ತೀವಿ ಅಂತ.
ಇನ್ನು ಎಷ್ಟಿದೆ ಲೋನ್
ಏನಾಗಿದೆ?
ಆ ಕಡೆಯಿಂದ
ಗೊತ್ತಾಯ್ತು ನಿಮಗೆ?
ಹಾ, ಅಷ್ಟೇ. ಅದನ್ನ ಎರಡು ಸೇರಿಸಿ ಕ್ಲಿಯರ್ ಮಾಡಿದ್ರೆ
ಅಲ್ಲ, ಹಂಗ್ಯಾಕ್ ಮಾಡ್ಬೇಕು? ಅವ್ರು ಲೋನ್ ಎಷ್ಟು ಡ್ಯೂ ಇದೆಯೋ ಅಷ್ಟು ತಗೊಂಡ್ಲಿ ಎಸ್ ಬಿ ಇಂದ, ಇನ್ನು ಉಳಿದ ಪಾಪ ಅವ್ರಿಗೆ ಕೊಡ್ಲಿ.
ಏನು ಗಾಡಿಯಲ್ಲಿ ಕರ್ಕೊಂಡು
ಲೋನೇ ಬೇರೆ ಎಸ್ ಬಿನೇ ಬೇರೆ ಅಲ್ವೇನ್ರಿ? ನಾನು ಬರ್ತೀನಿ ಬನ್ರಿ. ಅವನೇ ಈಗ ನೋಡಿ, ರೈತರಿಗೆ ಹಸು ಸಾಕೋದ್ರಿಂದ ಏನೇನು ಅನುಕೂಲ ಆಗ್ತದೆ ಅಂದ್ರೆ, ಈಗ ಬೆಳಿಗ್ಗೆ ಕಾಫಿಗೆ ಇಲ್ಲ ಅಂಗಡಿಗೆ ಹೋಗ್ಬೇಕು, ಪಾಕೆಟ್ ತಗೊಂಬರಕ್ಕೆ ಹೋಗ್ಬೇಕು, ಇಲ್ಲ ಒಂದು ಮನೆಗೆ ಹಾಲ್ಗೆ ಹೋಗ್ಬೇಕು ಅಲ್ವಾ? ನಮ್ಮ ಮನೇಲಿ ಹಸು ಇದ್ರೆ ನಮ್ಮ ಮನೆ ಕಾಫಿಗೆ, ಮಜ್ಜಿಗೆಗೆ, ಮೊಸರಿಗೆ ಹಾಲು ಶೇಖರಣೆ ಆಗ್ತದೆ, ಹೌದಾ ಅಲ್ವಾ?
ಹ್ಮ್
ಹಾಂ, ಆಮೇಲೆ ನಿಮ್ಮ ತೋಟ, ನೀವು ಹೂ ತೋಟನೇ ಆಗಲಿ, ಅದಕ್ಕೆ ಗೊಬ್ಬರ ಬೇಕು. ಗೊಬ್ಬರ ಇವತ್ತೊಂದು ಲೋಡ್ ಎಷ್ಟು?
ಐದು ಸಾವಿರ.
ನಿಮ್ಗೆ ತಂದು ಬಿಡಬೇಕಾದ್ರೆ ಐದೂವರೆ ಆರು ಸಾವಿರ ತಗೊಂತಾರೆ ನಿಮ್ಮ ಅನ್ಲೋಡ್ ಮಾಡ್ಬೇಕಾದ್ರೆ. ಅಲ್ಲಿ ತಿಪ್ಪೆಯಲ್ಲೇನೆ ಮೂರುವರೆ ಸಾವಿರ, ಮೂರು ಸಾವಿರದ ಎಂಟುನೂರು ರೂಪಾಯಿ ಒಂದು ಲೋಡ್ ಗೊಬ್ಬರ ಇದೆ. ನೀವು ಹಸು ಸಾಕು ಲಾಭ ಲೆಕ್ಕ ಹಾಕೋರು ಗೊಬ್ಬರದಿಂದ ಹಿಡಿದು ಮನೆಗೆ ಹಾಲು ಉಪಯೋಗಿಸೋದ್ರಿಂದ ಹಿಡಿದು ಎಲ್ಲ ಲೆಕ್ಕ ಹಾಕಿದಾಗ ಹೈನುಗಾರಿಕೆ ಲಾಭ ಅಂತ. ಆಮೇಲೆ ಒಂದು ಕರು, ಒಂದು ಹಸುವಲ್ಲಿ ವರ್ಷಕ್ಕೆ ಒಂದು ಕರು ತಗೊಬೇಕು, ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದು ಕರು ತಗೊಳೋದಲ್ಲ. ಈಗ ಒಂದು ಕರು ಇವತ್ತು ಹುಟ್ಟುಬಿಟ್ಟು ಅದು ಹನ್ನೆರಡು ಹದಿಮೂರು ತಿಂಗಳಿಗೆ ಸೆಮೆನ್ ತಗೊಬೇಕು, ಹೀಟಿಗೆ ಬರಂಗೆ ಸಾಕ್ಬೇಕು. ಅದು ಅದು ಎರಡು ವರ್ಷ ಪೂರ್ತಿ ಆಗೋಷ್ಟೊತ್ತಿಗೆ ಒಂದು ಕರು ತಗೊಬೇಕು. ಅದರಲ್ಲಿ ಎರಡು ವರ್ಷ ಎರಡು ವರ್ಷ ಎರಡು ತಿಂಗಳಿಗೆ ಅವಾಗ ನಿಮಗೆ ಲಾಭ ಅನಿಸ್ತದೆ. ಆವಾಗ ಹೆಣ್ಕರು ಹುಟ್ಬಿಟ್ಟು ಅದನ್ನು ಫಲ ಮಾಡಿ ಮಾರಿದ್ರೆ ನಿಮ್ಗೆ ದುಡ್ಡು ಆಗ್ತದೆ. ಇವಾಗೆಲ್ಲ ಬರೀ ಹೆಣ್ಕರುಗಳು ಹುಟ್ಟಕ್ಕೇನೆ ಸೆಮೆನ್ ಬೇರೆ ಬಂದಿದೆ. ಈ ಕೆಲವರು ಎಷ್ಟೋ ಜನ ವ್ಯಾಪಾರಸ್ಥರೆಲ್ಲ ಹಂಗೆ ಮಾಡೋದು, ಇನ್ನು ಪಡ್ಡೆನ ಚೆನ್ನಾಗಿ ಸಾಕ್ಬಿಡ್ತಾರೆ, ಏ ಒಂಬತ್ತು ಎಂಟು ತಿಂಗಳು ಪಾಸಾಗಿ ಒಂಬತ್ತು ತಿಂಗಳಿಗೆ ಹೋದ ತಕ್ಷಣ ಮಾರ್ಬಿಡ್ತಾರೆ.
ಸರ್, ನಿಮ್ದು ಅದು ಜಸ್ಟ್
ಇಲ್ಲ.
News Karnataka number one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.